ಪ್ರಾರ್ಥನೆಯ ಮಾಡುತ್ತಲಿ ಹರಕೆಯನ್ನು ಹೊತ್ತುಕೊಂಡು ಯಾತ್ರೆ ಮಾಡಿ ನಿನ್ನ ಬಳಿಗೆ ಬಂದೇವಯ್ಯ ಸ್ವಾಮಿ ಸುಬ್ರಹ್ಮಣ್ಯ. ಧಾರಾತೀರ್ಥದಲ್ಲಿ ಮಿಂದು ಮಡಿಯ ವಸ್ತ್ರವನ್ನು ಉಟ್ಟು ಉರುಳು ಸೇವೆಗೈದು ಬಳಿಗೆ ಬಂದೇವಯ್ಯ, ನಾವು ಬಂದೇವಯ್ಯ. ನಾಗದೋಷವನ್ನು ಕಳೆದು ಮುಕ್ತಿಯನ್ನು ಪಡೆಯಲೆಂದು ನಿನ್ನ ಬಳಿಗೆ ಬಂದೇವಯ್ಯ ನಾಗರಾಜ ಕುಕ್ಕೆ ಸುಬ್ರಹ್ಮಣ್ಯ. ಕಾರ್ತಿಕೇಯ ಸ್ಕಂದ ಸ್ವಾಮಿ ಆ, ಆ, ಕಾರ್ತಿಕೇಯ ಸ್ಕಂದ ಸ್ವಾಮಿ ಅನಂತಾದಿ ನಾಮಗಳ ಭಕ್ತರಿಂದ ಪೂಜೆ ಪಡೆವ ಸುಬ್ರಹ್ಮಣ್ಯ ಕುಕ್ಕೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ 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 ಕುಕ್ಕೆ ಸುಬ್ರಹ್ಮಣ್ಯ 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 ಸುಬ್ರಹ್ಮಣ್ಯ.